ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವ, ಮಕ್ಕಳ ಸಾಹಿತ್ಯ ಪರಿಷತ್ತು ಉದ್ಘಾಟನೆ ಹಾಗೂ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ಡಾಕ್ಟರ್ ಎಂ ಶಿವಸ್ವಾಮಿ, ಮಕ್ಕಳ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರು ಉದ್ಘಾಟಿಸಿದರು. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಶಿವು, ಮಾಜಿ ಸೈನಿಕರು ಹಾಗೂ ಶಿವು ಸೈನಿಕ ಅಕಾಡೆಮಿಯ ಸಂಸ್ಥಾಪಕರು ಹಾಗೂ ಅಗ್ನಿಪಥ ತರಬೇತಿದಾರರು ಭಾಗವಹಿಸಿದರು. ಜೊತೆಗೆ ವಿಠಲಮೂರ್ತಿಯವರು ಸಹ ಅನೇಕ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಕಾರ್ಯಕ್ರಮಕ್ಕೆ ಧೈರ್ಯವರ್ಧನೆ ಮಾಡಿದರು. ಜಿಲ್ಲಾ ಮಟ್ಟದಲ್ಲಿ ಸ್ಪರ್ಧಿಸಿ ವಿಜೇತರಾದ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಶಾಲಾ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಗಳು ಮತ್ತು ಪ್ರಶಂಸಾ ಪತ್ರಗಳನ್ನು ನೀಡಲಾಯಿತು. ಡಾಕ್ಟರ್ ಎಂ ಶಿವಸ್ವಾಮಿಯವರು ಕಾರ್ಯಕ್ರಮದ ಬಳಿಕ ಮಾತನಾಡಿ, ಮಕ್ಕಳ ಪ್ರತಿಭೆಯನ್ನ ಪ್ರೋತ್ಸಾಹಿಸುವಂತಹ ಕಾರ್ಯಗಳು ಮಕ್ಕಳ ಭವಿಷ್ಯಕ್ಕೆ ದಾರಿಯಾಗುತ್ತವೆ ಎಂದು ತಿಳಿಸಿದರು. ಅವರು ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷೆಯ ಪ್ರಾಮುಖ್ಯತೆಯನ್ನು ಅರಿತು ಸಮಾಜದ ಸೇವೆಯಲ್ಲಿ ತೊಡಗಿಕೊಳ್ಳುವಂತೆ ಸಲಹೆ ನೀಡಿದರು.
ಹುಣಸೂರು ತಾಲೂಕಿನ ಗ್ರಾಮಗಳಲ್ಲಿ ಇವತ್ತು EO ಇದ್ದಾರೆ, PDO ಇದ್ದಾರೆ, ಸಮಾಜ ಕಲ್ಯಾಣ ಅಧಿಕಾರಿಗಳಿದ್ದಾರೆ. ಹುಣಸೂರು ತಾಲೂಕಿನ ಗ್ರಾಮಗಳಲ್ಲಿ ಅತ್ಯಂತ ದೊಡ್ಡ ಗ್ರಾಮ ಕಟ್ಟೆಮಳಲವಾಡಿ ಗ್ರಾಮ. ಈ ಒಂದು ಗ್ರಾಮಕ್ಕೆ ಮಾಜಿ ಪ್ರಧಾನಮಂತ್ರಿಗಳು ಬಂದು ಹೋಗಿದ್ದು ನಾನು ಮಾಧ್ಯಮಗಳಿಂದ ತಿಳ್ಕೊಂಡಿದ್ದೀನಿ. ನಾನು 25 ವರ್ಷಗಳ ಸರ್ವಿಸ್ ಕೊಡಗು ಜಿಲ್ಲೆ, ಮಂಗಳೂರು ಜಿಲ್ಲೆ ಸೇವೆ ಮಾಡಿರ್ತಕ್ಕಂಥದ್ದು. ಈ ಒಂದು ಶಾಲೆಗೆ ಎರಡನೇ ಭೇಟಿ ನನಗೆ. ಕಟ್ಟೆಮಳಲವಾಡಿ ಶಾಲೆಗೆ ಎರಡನೇ ಭೇಟಿ. ಒಬ್ಬ ಅಧ್ಯಾಪಕರು ಮನಸ್ಸು ಮಾಡಿದ್ರೆ ಶಾಲೆಯಲ್ಲಿ ಬದಲಾವಣೆ ತರಬಹುದು ಅನ್ನೋದು ಮುಖಸ್ತುತಿ ವಿಚಾರ ಅಲ್ಲ ಇದು. ಆದರೆ ಮಕ್ಕಳು, ನಾನು 25 ವರ್ಷದಲ್ಲಿ ಇವತ್ತು ನಾಡಗೀತೆಯನ್ನು ಸರ್ಕಾರ ಇದೇ ಧಾಟಿಲಿ ಆಡಬೇಕು ಅಂತೇಳಿ ಆದೇಶ ಮಾಡಿದೆ. ಎಷ್ಟೋ ಶಾಲೆಗಳಲ್ಲಿ ಅಧ್ಯಾಪಕರಿಗೆ ಆಡ್ಲಿಕ್ಕೆ ಬರಲ್ಲ. ಮಕ್ಕಳು ಹಾಡೋದು ನೋಡ್ಬಿಟ್ಟು ನನಗೆ 25 ವರ್ಷ ಸರ್ವಿಸಲ್ಲಿ ಇಂಥ ಹಾಡು ನಾನು ಕೇಳಿದ್ಮೇಲೆ ಸಂತೋಷವಾಯ್ತು ನನಗೆ. ಜೊತೆಗೆ ಜೊತೆಗೆ ಸಂವಿಧಾನ ಪೀಠಿಕೆಯನ್ನ ವಾಚನ ಮಾಡಿದ ರೀತಿ, ಸಾಹಿತ್ಯ ಪರಿಷತ್, ಮಕ್ಕಳ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಕ್ಕೆ ಅಲ್ಲೇ ಮಾರ್ಕ್ಸ್ ಸಿಕ್ಕೋಯ್ತು ನನ್ನ ಕಡೆಯಿಂದ ಮಾರ್ಕ್ಸ್.
ತಾಲೂಕಿನಲ್ಲಿ ಅತಿ ದೊಡ್ಡ ಶಾಲೆ, ಹೆಚ್ಚು ಕಡಿಮೆ 335 ಮಕ್ಕಳಿದೆ ಸ್ಟ್ರೆಂತು. ಇಲ್ಲಿ ಮುಖ್ಯ ಸಮಸ್ಯೆ ಏನು ಅಂತಂದರೆ, ಯಾವುದೇ ರೀತಿಯಲ್ಲಿ ಬೋರ್ವೆಲ್ ವ್ಯವಸ್ಥೆ ಇಲ್ಲ, ಎಲ್ಲವೂ ಕೂಡ ಡೆಡ್ ಆಗ್ಬಿಟ್ಟಿದೆ. ಮೊನ್ನೆ ಮೊನ್ನೆ ತಾನೇ ನೀರು ಪ್ರಾಬ್ಲಮ್ ಸಮಸ್ಯೆ ಆಗಿ ಪೈಪ್ ಲೈನ್ ಒಡೆದೋಗ್ಬಿಟ್ಟು ಹೊರಗಡೆ ರೋಡಲ್ಲೇ ಇರ್ತಕ್ಕಂಥ ಆಚೆ ಬೋರ್ ಇದೆ, ಅಲ್ಲಿಗೆ ಹೋಗಿ ಮಕ್ಕಳ ಅವತ್ತು ತುಂಬ ಸಮಸ್ಯೆನೇ ಎದುರಿಸಿದ್ರು.
ಆ ಸಮಸ್ಯೆ ತುಂಬಾ ದಿನಗಳಿಂದ ಕಾಡ್ತಾ ಇದೆ. ನಾವು ಸಾಕಷ್ಟು ಸರಿ ಕೆಲವು ಕಡೆ ಮನವಿಗಳು ಕೊಟ್ಟರೆ ಸ್ಪಂದಿಸಿಲ್ಲ ಯಾರು ಕೂಡ. ನಿಮ್ಮ ಅವಧಿಯಲ್ಲಾದ್ರೂ ಕೂಡ ಯಾವ್ದಾದ್ರು ಒಂದು ಫಂಡಲ್ಲಿ ದಯಮಾಡಿ ಒಂದು ಹ್ಯಾಂಡ್ ಪಂಪನ್ನು ಹಾಕೊಡ್ಬೇಕು ನಮ್ಮ ಶಾಲೆಗೆ. ಆ ಮುಖಾಂತರ ನಮ್ಮ ಮಕ್ಕಳಿಗೆ ಅನುಕೂಲ ಮಾಡಿಕೊಡೋ ನಿಟ್ಟಿನಲ್ಲಿ ಒಂಚೂರು ಸಹಕರಿಸ್ಬೇಕಂತ ದಯಮಾಡಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ದಯಮಾಡಿ ಸರ್ ಮಾಡ್ಕೊಡ್ಬೇಕು.
ಗ್ರಾಮದಲ್ಲಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ನಮ್ಮ ಮಕ್ಕಳ ಸಾಹಿತ್ಯ ಪರಿಷತ್ತು ವತಿಯಿಂದ ಉದ್ಘಾಟನಾ ಸಮಾರಂಭವನ್ನ ನಾವು ಏರ್ಪಡಿಸಿದಾಗ ಮೊದಲಾರ್ತಿಯಾಗಿ ನಾನು BO ಸಾಹೇಬ್ರನ್ನ ಕೇಳ್ಕೊಂಡಾಗ ಸಾಹೇಬ್ರಂದ್ರು ಖಂಡಿತ ಮಾಡು ಮಾದೇವಮ್ಮ ಅಂತ. ನನ್ನ ಹೆಸರು ಅವ್ರಿಗೆ ಗೊತ್ತಿಲ್ಲದೆ ಇದ್ರು ಸಂಪೂರ್ಣವಾಗಿ ಅಂದ್ರು. ಅದೇ ರೀತಿ EO ಸಾಹೇಬ್ರು ಕೂಡ ನಾನು ಕೇಳ್ಕೊಂಡಾಗ ಬಂದಿದ್ದಾರೆ. ನಾನು ಎರಡೆರಡೆ ಮಾತಾಡ್ತೀನಿ, ಹೆಚ್ಚಾಗಿ ಮಾತಾಡೋಕ್ಕೆ ಇದು ಮಾಡಲ್ಲ. ನಮ್ಮ ಸೋಷಿಯಲ್ ಡಿಪಾರ್ಟ್ಮೆಂಟ್ ಸಾಹೇಬ್ರು ಅಶೋಕ್ ಸರ್ ಕೂಡ, ಸರ್ ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ಖಂಡಿತ ಮಾಡಿ ಮಾದೇವಮ್ಮರೇ ಅಂತ. ನನಗೆ ಇವರು ಮೂರು ಕೂಡ ನನಗೆ ಬೆನ್ನೆಲುಬಾಗಿ ಹಿಂದೆ ನಿಂತು ನನಗೆ ಸಪೋರ್ಟ್ ಮಾಡಿದಂಥವರು ಇವರು. ನನ್ನ ಕಟ್ಟೆಮಳವಾಡಿಯಲ್ಲಿ ಹುಣಸೂರು ತಾಲೂಕಿನಲ್ಲಿ BO ಸಾಹೇಬರು ಮಹಾದೇವ್ ಸರು, ಮತ್ತೆ EO ಸಾಹೇಬರು ವಂಗೈ ಸರು, ನಮ್ಮ ಅಶೋಕ್ ಸರು, ಇವ್ರು ಮೂರು ಜನ ನಮಗೆ ಅಧಿಕಾರಿಗಳಾಗಿ ನಿಜಕ್ಕೂ ನಾನು ಇಲ್ಲಿಯ ತನಕ ನಾನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳದೆ ಈಗ ನಿಜವಾಗ್ಲೂ ನಾನು ಕಾರ್ಯಕ್ರಮ ಮಾಡ್ಬೇಕಂದಾಗ ನನಗೆ ಉತ್ತೇಜನ ಕೊಟ್ಟಂಥವರು ಇವರು, ನಮ್ಮ ಸರ್ಗಳು. ಅವರಿಗೆ ಜೋರಾದ ಒಂದ್ಸಲ ಕ್ಲಾಪ್ಸ್ ಹೊಡೀರಪ್ಪ.